ನಮಸ್ಕಾರ ವೀಕ್ಷಕರೇ, karnataka ರಾಜ್ಯದ ಒಂದು ಅಪರೂಪದ ರಾಜಕಾರಣಿ, ಯಾವುದೇ ಒಂದು ಕಲಂಕ ಇಲ್ಲದಂಥ ರಾಜಕಾರಣಿ ಇವತ್ತು ಈ karnataka ಸೇವಾದಳ, ಅಖಿಲ ಭಾರತ ಸೇವಾದಳ ಮಟ್ಟದಲ್ಲಿ ಬಿ ಕೆ ಹರಿಪ್ರಸಾದರ ಕೊಡುಗೆ ಅಪಾರ. ಇವತ್ತು ಹರಿಪ್ರಸಾದ್ ಅವ್ರ ಜೊತೆ ನಾವು ನೇರ ಸಂದರ್ಶನದಲ್ಲಿ ಬಂದಿದ್ದೀವಿ. ಯಾಕಂದರೆ ಇವತ್ತು ಸೇವಾದಳ ಅತಿ ಅವಶ್ಯ. ಇಲ್ಲೊಂದು ಸಾವಿರಾರು ಜನ ಇವತ್ತು ಕಾರ್ಯಕರ್ತರು ತರಬೇತಿ ಹೊಂದ್ಕೊಂಡು ಹೊರಗೆ ಬರ್ತಾ ಇದ್ದಾರೆ. ದೇಶದ ಸ್ಥಿತಿಗತಿ ಏನಿದೆ, karnataka ದ ವಿದ್ಯಮಾನ ಏನಿದೆ, karnataka ದಲ್ಲಿ ಏನು ಹಾಹಾಕಾರ ನಡೀತಾ ಇದೆ, ಇವತ್ತು ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಜಾತಿ ರಾಜಕಾರಣ ಮಾಡ್ತಾ ಇದ್ದಾರೆ. ಅದಕ್ಕೆ ಇವತ್ತು karnataka ರಾಜ್ಯದ ಜನತೆಗೆ, ಅದರಲ್ಲೂ ಯುವಕರಿಗೆ ಬಿ ಕೆ ಹರಿಪ್ರಸಾದ್ ಅವರು ಏನು ಸಂದೇಶ ಸಾರ್ತಾರೆ?
ಏನು karnataka ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ಘಟನೆ ಎಲ್ಲರೂ ಸಹ ತಲೆ ತಗ್ಗಿಸ್ತಕ್ಕಂಥ ವಿಚಾರ. ಸ್ವತಂತ್ರ ಪೂರ್ವದಲ್ಲಿ ಭಾಳಷ್ಟು ಹೋರಾಟಗಾರರಿದ್ದಂಥ ಜಿಲ್ಲೆ ಬೆಳಗಾಂ ಜಿಲ್ಲೆ, ಅದರಲ್ಲೂ ಸಹ ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ ಮತ್ತು ಬೆಳವಾಡಿ ಚೆನ್ನಮ್ಮ ಮಲ್ಲಮ್ಮನವರು, ಇವರೆಲ್ಲರೂ ಸಹ ಹೋರಾಟ ಮಾಡಿ ಈ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಗಬೇಕು ಅಂತೇಳಿ ಎಲ್ಲ ತ್ಯಾಗ ಬಲಿದಾನವನ್ನು ಮಾಡಿದಂಥ ಸ್ವತಂತ್ರ ಹೋರಾಟಗಾರರಿಗೆ ಅವಮಾನ ಮಾಡ್ತಕ್ಕಂಥ ಕೆಲಸವನ್ನು ನಿರಂತರವಾಗಿ ಸತತವಾಗಿ ಭಾರತೀಯ ಜನತಾ ಪಾರ್ಟಿ ಮತ್ತು ಸಂಘ ಪರಿವಾರದವರು ಮಾಡ್ತಾ ಇದ್ದಾರೆ. ಏನು ಇತ್ತೀಚೆಗೆ ನಡೀತಾ ಇರ್ತಕ್ಕಂಥ ಘಟನಾ ನೋ ಘಟನೆಗಳು ನೋಡಿದ್ರೆ ಸರ್ಕಾರವು ನೇರವಾಗಿ ಕುಮ್ಮಕ್ಕನ್ನು ಕೊಟ್ಟು ರಾಜ್ಯದ ಶಾಂತಿಯನ್ನು ಕದಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರಲ್ಲೂ ಸಹ ಕೋಮು ಭಾವನೆಯನ್ನು ಕೆರಳಿಸಿ ಕೆಲವು ಸಮುದಾಯಗಳನ್ನು ಟಾರ್ಗೆಟ್ ಮಾಡಿ ಅವ್ರಿಗೆ ತೊಂದರೆ ಕೊಡ್ತಕ್ಕಂಥದ್ದು ನಾವು ಯಾರೂ ಸಹ ಸಹಿಸ್ ಸಹಿಸ್ ಸಹಿಸದೇ ಇರ್ತಕ್ಕಂಥದ್ದಲ್ಲ. ಅದರಲ್ಲೂ ಸಹ ಕೆಲವು ಅಲ್ಪಸಂಖ್ಯಾತರಿಗೆ ನಿನ್ನೆ ನಡೆದಂಥ ಘಟನೆ, ಕಲ್ಲಂಗಡಿ ಹಣ್ಣು ಮಾರ್ತಕ್ಕಂಥವ್ರಿಗೂ ಸಹ ಇವರು ಬಿಡಲಿಲ್ಲ ಅಂತ ಹೇಳಿದ್ರೆ ಇವರು ರಣಹೇಡಿಗಳಿವರು. ಈ ರಾಜ್ಯ ಮತ್ತು ರಾಷ್ಟ್ರ ಯಾರದೇ ಪೂರ್ವಾರ್ಜಿತ ಸೊತ್ತಲ್ಲ, ನೂರ ಮೂವತ್ತು ಕೋಟಿ ಜನಗಳ ಸೊತ್ತು. ಎಲ್ಲರೂ ಸಹ ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು, ಎಲ್ಲ ಭಾಷೆಯವರು, ಎಲ್ಲ ಪ್ರಾಂತದವರು ಈ ಭಾರತ ದೇಶಕ್ಕೆ ಸ್ವತಂತ್ರ ಸಿಗಬೇಕು ಅಂತೇಳಿ ಹೋರಾಟ ಮಾಡಿ ಈ ರಾಷ್ಟ್ರವನ್ನು ನಮ್ಮ ಕೈಗೆ ಕೊಟ್ಟಿದ್ದಾರೆ. ಸ್ವತಂತ್ರ ಹೋರಾಟದಲ್ಲಿ ಸಂಪೂರ್ಣವಾಗಿ ವಿರುದ್ಧ ಇದ್ದಂಥ ಸಂಘ ಪರಿವಾರದವರು, ಆರ್ ಎಸ್ ಎಸ್ನವರು ಇವತ್ತು ಕೋಮು ಭಾವನೆಗಳನ್ನು ಕೆರಳಿಸಿ ಜನಗಳ ಮಧ್ಯೆ ಬ ಬಿರುಕನ್ನು ಬೀಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ವಿಷ ಬೀಜವನ್ನು ಬಿಸ್ತಾ ಬಿತ್ ಬಿಚ್ಚತಕ್ಕಂಥ ಬಿತ್ತುತ್ತಾ ಇರ್ತಕ್ಕಂಥ ಸಂಘ ಪರಿವಾರದ ವಿರುದ್ಧ ನಿರಂತರವಾಗಿ ಹೋರಾಟ ಮಾಡಬೇಕು ಅಂತೇಳಿ ನಾನೆಲ್ಲ ಕಾಂಗ್ರೆಸ್ ಸೇವಾದಳದ ಕಾರ್ಯಕರ್ತರಲ್ಲಿ ಮನವಿ ಮಾಡಿಕೊಂಡಿದ್ದೇನೆ.
ಸರ್, ಆರ್ ಎಸ್ ಎಸ್ಗಿಂತಲೂ ಮುಂಚಿತ ಸೇವಾದಳ ನಿಜನ?
ಆರ್ ಎಸ್ ಎಸ್ಗಿನ್ನ ಮೊದಲು ಹಿಂದೂಸ್ತಾನಿ ಸೇವಾದಳ, ಹಿಂದೂಸ್ತಾನಿ ಸೇವಾದಳದಲ್ಲಿ ಇದೇ ಸ ಹೆಗ್ಡೆವಾರು ಸಹ ಇದ್ದಂಥದ್ದು.
ಸೇವಾದಳ ಹ್ಞೂ
ಯಾವಾಗ ಹೆಗ್ಡೆವಾರರವರು ಧರ್ಮದ ಹೆಸರಿನಲ್ಲಿ ರಾಜಕಾರಣ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು, ಆಗ ಕಾಂಗ್ರೆಸ್ ಪಕ್ಷ ಅದನ್ನು ಒಪ್ಪಲಿಲ್ಲ. ತದನಂತರ ನಾಸು ಹರ್ಡೀಕರ್ ಅವರು ಕಾಂಗ್ರೆಸ್ ಸೇವಾದಳವನ್ನು ಸ್ಥಾಪನೆ ಮಾಡಿ ಅದರಲ್ಲಿ ಜಾತ್ಯತೀತ ಮನೋಭಾವದವರು, ಧರ್ಮ ನಿರಪೇಕ್ಷಿತ, ಸರ್ವಧರ್ಮ ಸಮಭಾವ ಈ ಎಲ್ಲ ಸಿದ್ಧಾಂತವನ್ನು ಅಳಸ್ ಅಳವಡಿಸ್ಕೊಂಡು ತರಬೇತಿ ಕೊಟ್ಟು ಸ್ವತಂತ್ರ ಹೋರಾಟಗಾರರಿಗೆ ಎಲ್ಲ ರೀತಿಯ ಸಹಾಯಕವಾಗಿ ನಿಂತಂಥ ಸೇವಾದಳ ಇವತ್ತಿಗೂ ಸಹ ಆಗ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದಂಥ ಸೇವಾದಳ ಇವತ್ತು ಸಂಘ ಪರಿವಾರದವರ ವಿರುದ್ಧ ಮತ್ತು ದ್ವೇಷ ಮತ್ತು ಅಸೂಯೆಯನ್ನು ಬಿಸ್ ಬಿತ್ತತಕ್ಕಂಥ ಸಂಘ ಪರಿವಾರದ ಸಿದ್ಧಾಂತದ ವಿರುದ್ಧ ಹೋರಾಟ ಮಾಡಬೇಕಾಗಿರ್ತಕ್ಕಂಥ ಕಾಲಘಟ್ಟ ಬಂದಿದೆ. ಎಲ್ಲ ಕಾರ್ಯಕರ್ತರಿಗೂ ಸಹ ಜಾಗೃತಿ ಮೂಡಿಸಿ ಈ ಒಂದು ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೇವೆ.
ಸರ್, ನೀವು ಪ್ರಬುದ್ಧ ರಾಜಕಾರಣಿ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ karnataka ದ ಜನತೆ ಬದಲಾವಣೆ ಬಯಸ್ತಾ ಇದೆ. ಜನ ರೊಚ್ಚಿಗೆ ಹೋಗಿದ್ದಾರೆ, ರೋಷೋಗಿದ್ದಾರೆ ಸರ್. ಪ್ರತಿಯೊಂದು ವ್ಯಾಪಾರದಲ್ಲಿ ಬಂದಿದೆ ಜಾತಿ ರಾಜಕಾರಣ, ಮನೆ ಮನೆ ಬ ಪಕ್ಕದಲ್ಲಿ ಬಂದಿದೆ. ಹಿಂದೂ ಮುಸ್ಲಿಂ ಬಾಳೋದು ಕಠಿಣ ಆಗಿಬಿಟ್ಟಿದೆ. ಇಂಥ ಒಂದು ವಿಚಿತ್ರಕಾರಿ ಪರಿಸ್ಥಿತಿ ನಿರ್ಮಾಣ ಮಾಡಿಕೊಂಡು ಕೆಲವು ಸಂಘಿ ಪರಿವಾರದವರು ಮನೆ ಮನೆ ಹೊಕ್ಕು ಅಮಾಯಕರನ್ನ ಮೇಲೆ ಬಲಿಪಶು ಮಾಡ್ತಾ ಇದ್ದಾರೆ. ಇದಕ್ಕೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಈ ನಿಮ್ಮ ಕಾಂಗ್ರೆಸ್ ಸೇವಾದಳ ಯಾವ ಪರಿಣಾಮಕಾರಿ ಕಾರ್ಯಗಳನ್ನ ಹಮ್ಮಿಕೊಂಡು ಮನೆ ಮನೆ ಮುಟ್ಟುತ್ತೆ ಹೇಳಿ ಸರ್?
ಈಗ ಮನೆ ಮನೆ ಹೋಗಿ ತೊಂದರೆ ಕೊಡ್ತಕ್ಕಂಥವ್ರು ಜ ರಣಹೇಡಿಗಳು. ಇವರು ಯಾರು ಇವರು ಯಾರೂ ಸಹ ಸ್ವತಂತ್ರ ಹೋರಾಟದಲ್ಲಿ ದೇಶ ದೇಶ ದೇಶಕ್ಕಾಗಿ ತ್ಯಾಗ ಬಲಿದಾನ ಮಾಡಿದವರಲ್ಲ. ಇವರೆಲ್ಲ ದೇಶ ಪ್ರೇಮಿಗಳಲ್ಲ, ಇವರೆಲ್ಲ ದ್ವೇಷ ಪ್ರೇಮಿಗಳು. ದ್ವೇಷ, ಅಸೂಯೆ ಮತ್ತು ಹಿಂಸೆ ಬಗ್ಗೆ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು. ಗೋಲ್ಡ್ಸ್ ಗೋಡ್ಸೆ ಇರ್ಬೋದು ಅಥವಾ ಸಾವರ್ಕರ್ ಇರ್ಬೋದು ಅಥವಾ ಗೋಲ್ವರ್ಕರ್ ಇರ್ಬೋದು, ಎಲ್ಲರೂ ಸಹ ದ್ವೇಷ, ಅಸೂಯೆ, ಹಿಂಸೆಯಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರ ವಿರುದ್ಧವಾಗಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನ ತಯಾರು ಮಾಡಿ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲೂ ಸಹ ಕಾಂಗ್ರೆಸ್ ಕಾರ್ಯಕರ್ತರಿಗೆ ತರಬೇತಿ ಕೊಟ್ಟು ಮನೆ ಮನೆಗೆ ಹೋಗಿ ಮುಂದೆ ಆಗ್ತಕ್ಕಂಥ ಅನಾಹುತಗಳ ಬಗ್ಗೆ ಈಗಲೇ ಎಚ್ಚರವನ್ನು ಕೊಟ್ಟು ಜನಜಾಗೃತಿ ಮೂಡಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ.
ಒಂದು ಹೈಕಮಾಂಡ್ ನಿರ್ಮಾಣ ನಿರ್ಣಯ ಒಂದು ನಿರ್ಣಯ ತೊಗೊಂಡಿದೆ ಸರ್. ಒಂದು ಆರು ತಿಂಗಳ ಮುಂಚಿತ ಏನೋ ಬ ಎಲ್ಲ ಕ್ಷೇತ್ರದಲ್ಲಿ ಟಿಕೆಟ್ಗಳನ್ನ ಅನೌನ್ಸ್ ಮಾಡ್ತೀವಿ ಅಂತ, ಅದರಿಂದ ಉಪಯೋಗ ಆಗುತ್ತೆ ಸರ್. ಯಾಕಂದರೆ ಬೇಗನೆ ನೀವು ಬಿ ಫಾರ್ಮ್ ಕೊಟ್ಬಿಟ್ರಿ, ಅವರಿಗೆ ಒಂದು ದುಡಿಲಿಕ್ಕೆ ಒಂದು ಕೆಲಸ ಆಗುತ್ತೆ. ಮತ್ತೊಂದು, ಕೇಡರ್ ಮಟ್ಟದಿಂದ ಲೀಡರ್ ಮಟ್ಟದಲ್ಲಿ ಬೆಳೆಬೇಕನ್ನೋದು ಸೇವಾದಳದ ಉದ್ದೇಶ. ಸೇವಾದಳ ತರಬೇತಿ ಎಲ್ರಿಗೂ ಕಡ್ಡಾಯ ಆಗಬೇಕು. ಕಡ್ಡಾಯ ಆದ ತಕ್ಷಣ ತಕ್ಷಣ ವಾಮ ಮಾರ್ಗದಿಂದ ಯಾರೋ ಅಧಿಕಾರ ಬಿಟ್ಟುಬಿಟ್ರೆ ಯಾಕೆ ತಗೋತೀರ ಅವರನ್ನು?
ಕೆಲವು ಸಂದರ್ಭದಲ್ಲಿ ಆಗುತ್ತೆ. ಇದನ್ನೆಲ್ಲ ಚರ್ಚೆ ಮಾಡಲಿಕ್ಕೋಸ್ಕರ ಚಿಂತನ ಶಿಬಿರ ಈಗ ಏರ್ಪಾಡು ಮಾಡ್ತಾ ಇದ್ದಾರೆ. ಆ ಚಿಂತನ ಶಿಬಿರದಲ್ಲಿ ನಾವು ತೀರ್ ಕೆಲವು ತೀರ್ಮಾನಗಳನ್ನು ತೆಗೆದುಕೊಳ್ತೇವೆ.
ಕಳೆದ ಇಪ್ಪತ್ತೈದು ವರ್ಷಗಳ ಹಿಂದ್ಗಡೆ ಇದೇ ಸ್ಥಳದಲ್ಲಿ ಪ್ರಹ್ಲಾದ್ ಯಾದವ್ಜಿ ಅನ್ನೋದೊಂದು ದೊಡ್ಡ ಸಮ್ಮೇಳನ ಮಾಡಿದ್ರು ಸರ್. ಇಲ್ಲಿ ಲಕ್ಕೇಗೌಡರಿದ್ದರು. ಅವಾಗ ನಾನು ಒಂದು ಸೋನಿಯಾ ಗಾಂಧಿ ಬಂದಾಗ ನಾನು ಒಂದು ಪ್ರಿಂಟ್ ಮೀಡಿಯಾದಲ್ಲಿ ಒಂದು ಪ್ರತಿನಿಧಿಯಾಗಿದ್ದೆ. ಆ ಟೈಪ್ ಏನಾದರೂ ಇಲ್ಲಿ ಒಂದು ದೊಡ್ಡ ಪ್ರಮಾಣದ ಒಂದು ಎ ಐ ಸಿ ಸಿ ಮಟ್ಟದೊಂದು ಕಾರ್ಯಕರ್ತರ ಸಮಾವೇಶ ಮಾಡಿದರೆ karnataka ದ ಮೇಲೆ ಒಂದು ದೊಡ್ಡ ಪರಿಣಾಮ ಬೀರುತ್ತೆ. ಯಾಕಂದರೆ ದಕ್ಷಿಣ ಭಾರತದಿಂದ ಪ್ರಾರಂಭ ಆಗೋದು ಕಾಂಗ್ರೆಸ್ ಆಂದೋಲನ. ಎಲ್ಲಿಂದ ದಕ್ಷಿಣ karnataka ದಿಂದ ಕಾಂಗ್ರೆಸ್ ಆಂದೋಲನ ಪ್ರಾರಂಭ ಆಗೋದಿಲ್ಲ, ಉತ್ತರ ಭಾರತದಲ್ಲಿ ಕಾಂಗ್ರೆಸ್ ಪರಿಣಾಮಕಾರಿ ಕೆಲಸ ಮಾಡಲ್ಲ. ಅದ್ರ ಬಗ್ಗೆ ಏನು ಸರ್ ಹೇಳ್ತೀರಾ ತಾವು?
ಅದನ್ನೆಲ್ಲ ಆ ಒಂದು ನಿಟ್ಟಿನಲ್ಲೇ ನಡೀತಾ ಇದ್ವಿ. ಅದನ್ನು ಒಂದು ಚಿಂತನ ಶಿಬಿರ ಮಾಡಿ ತದನಂತರ ದೊಡ್ಡ ಕಾರ್ಯಕ್ರಮ ಎಂಬತ್ತೆಂಟರಲ್ಲೂ ನಡೀತು, ಎರಡು ಸಾವಿರದಲ್ಲೂ ನಡೀತು. ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಈ ಹರ್ಡೀಕರ್ ಅವರ ಸಮಾಧಿಯ ಸನ್ನಿಧಾನದಲ್ಲಿ ನಡೆಯುತ್ತೆ, ಮುಂದೆಯೂ ನಡೆಯುತ್ತೆ. ಕಾರ್ಯಕರ್ತರಿಗೆ ಒಳ್ಳೆಯ ರೀತಿಯ ಪ್ರೇರಣೆ ಬರೋ ರೀತಿಯಲ್ಲಿ ನಾವು ಕಾರ್ಯಚಟುವಟಿಕೆ ಮಾಡ್ತೀವಿ.
ಸರ್, ಕೊನೆ ಪ್ರಶ್ನೆ ಒಂದು, ಅರವತ್ತೈದು ಎಪ್ಪತ್ತು ವಯಸ್ಸಿನಿಂದ ಪದೇ ಕುಟುಂಬ ರಾಜಕಾರಣ, ತಂದೆನೋ ಮಂತ್ರಿ ಆಗಬೇಕು, ಶಾಸಕ ಆಗಬೇಕು, ಮಗನೂ ಆಗಬೇಕು, ಮಗಳು ಆಗಬೇಕು, ಮೊಮ್ಮಗಳು ಆಗಬೇಕು, ಇದಕ್ಕೆಲ್ಲ ತಿಲಾಂಜಲಿ ಮಾಡಿಕೊಂಡು ನವ ಯುವಕರಿಗೆ ಸೇವಾದಳ ಕಾರ್ಯಕರ್ತರಿಗೆ ಯಾಕೆ ಶಾಸಕ ಮಾಡುವಂಥ ಒಂದು ತೀರ್ಮಾನ ತಗೋಬಾರ್ದು ಸರ್?
ಸೇವಾದಳದ ತರಬೇತಿ ಬೇರೆ, ನವ ಯುವಕರನ್ನ ತರಬೇತಿ ಮಾಡ್ತಕ್ಕಂಥದ್ದು ಬೇರೆ.
ಕಾಂಗ್ರೆಸ್ ಸಿದ್ಧಾಂತ ಹೇಳ್ತೀರಲ್ಲ ಸರ್ ತಾವು.
ಅಲ್ಲಲ್ಲ, ಸೇವ ಸೇವಾದಳದವ್ರನ್ನ ನಾವು ತರಬೇತಿ ಕೊಡೋದು ನಿಸ್ವಾರ್ಥ ಭಾವನೆಯಿಂದ ದೇಶ ಸೇವೆ ಮಾಡಲಿ ಅಂತ ಹೇಳಿ. ರಾಜಕೀಯ ಮಾಡ್ತಕ್ಕಂಥದ್ದು ಅದು ಯುವ ಕಾಂಗ್ರೆಸ್, ಎನ್ ಎಸ್ I, ಮಹಿಳಾ ಕಾಂಗ್ರೆಸ್ಸು, ಮೇನ್ ಕಾಂಗ್ರೆಸ್. ಸೇವಾದಳದವರ ಏನು ಅನಿಸಿಕೆಗಳಿದೆ ಅದನ್ನು ಪರಿಗಣನೆಗೆ ನಾವು ತೆಗೆದುಕೊಳ್ತೀವಿ.
ಸರ್, ನೀವು ಸೇವಾದಳದಿಂದಲೂ ಉನ್ನತ ಸ್ಥಾನಕ್ಕೆ ಬಂದಿದ್ದೀರಲ್ಲ, ನಿಮ್ಮಂಥವ್ರು ಆಸೆ ಪಡೋರು ಇದಾರಲ್ಲ ಮತ್ತೊಬ್ರು.
ನಾವು ಸೇವಾದಳ ಸೇವಾ ಸೇವಾದಳದಲ್ಲಿ ಉನ್ನತ ಸ್ಥಾನಕ್ಕೆ ನಾನು ಬಂದಿದ್ದಾಗಲೂ ನಾನು ತರಬೇತಿ ತಗೊಂಡ್ರು ತರಬೇತಿ ತಗೊಂಡಿರ್ತಕ್ಕಂಥದ್ದು ಸೇವಾದಳದಲ್ಲಿ.
ಶಿಸ್ತಿನ ಸಿಪಾಯಿಯಾಗಿ ಬಂದಿದ್ದೀರಾ ಸರ್?
ರಾಜಕೀಯವಾಗಿ ಸೇವಾದಳದಲ್ಲಿ ಇರಬಾರ್ದು ಅಂತೇಳಿ ನಾನು ಮೇನ್ ಕಾಂಗ್ರೆಸ್ಗೆ ಹೋಗಿರ್ತಕ್ಕಂಥವನು. ಅದರಲ್ಲಿ ರಾಜಕೀಯ ಮಾಡಬೇಕು ಅಂತೇಳಿ ರಾಜಕೀಯ ಮಾಡ್ತಕ್ಕಂಥವ್ರು ತೇ ಸೇವಾದಳದ ತರಬೇತಿ ತೆಗೆದುಕೊಂಡು ಆ ನಂತರ ರಾಜಕೀಯ ಮಾಡಬೇಕು ಅನ್ನೋ ನಮ್ಮ ಉದ್ದೇಶ.
ಸರ್, ಒಂದು ಆಶಾಭಾವನೆ ಇದೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಜನರದೊಂದು ಏನು ಒಂದು ಕಾರ್ಯಕರ್ತರದ್ದು ಒಂದು ಅನಿಸಿಕೆ ಏನಿದೆ, ಎಪ್ಪತ್ತೈದು ಎಂಬತ್ತು ವರ್ಷದವರಿಗೆ ರಿಟೈರ್ಡ್ ಮಾಡಿ ನವ ಯುವಕರಿಗೆ ಒಂದು ಚಾನ್ಸ್ ಕೊಡಿ ಅಂತ ಹೇಳ್ತಾ ಇದ್ದಾರೆ.
ಆಗತ್ತೆ, ಅವಕಾಶ ಅವಕ ಅವಕಾಶಗಳು ಸಿಗುತ್ತೆ, ಅವಕಾಶಗಳು ಸಿಗುತ್ತೆ, ಅವಕಾಶಗಳು ಸಿಗುತ್ತೆ.
ಆ ಯಾಕಂದರೆ ಕೋರ್ ಕಮಿಟಿಯಲ್ಲಿ ನೀವು ಇದ್ದೀರಾ, ನಿಮ್ಮದು ಪ್ರತಿಪಾದನೆ ನಡೆಯುತ್ತೆ ಅಲ್ಲಿ. ಒಂದು ಎ I C ಸಿಗೆ ಮುಟ್ಟುವಂಗೆ ಒಂದು ಸಂದೇಶ ಹೇಳಿ ಸರ್.
ಎಲ್ರಿಗೂ ಎಲ್ರಿಗೂ ಎಲ್ರು ಎಲ್ರಿಗೂ ಎಲ್ರಿಗೂ ಯುವಕರಿಗೂ ಅನುಭವಸ್ಥರಿಗೂ ಎಲ್ರದ್ದು ಸೇರಿ ನಾವು ಮಾಡ್ತೀವಿ, ಏನೂ ತೊಂದರೆ ಇಲ್ಲ.
ಹದಿನೆಂಟರಿಂದ ಇಪ್ಪತ್ತೈದು ವಯಸ್ಸು ಯುವಕರಿಗೆ ಒಂದು ಸಂದೇಶ ಹೇಳಿ, ಜಾತಿ ರಾಜಕಾರಣ ಆಗಬಾರ್ದು.
ಜಾತಿ ಧರ್ಮ ಮೀರಿ ಇರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ, ಎಲ್ರಿಗೂ ಅವಕಾಶ ಮಾಡಿಕೊಡ್ತೀವಿ.
Okay sir, thank you.
Thank you.